ನರೇಗಲ್ ಸಮೀಪದ ಹಾಲ್ಕೆರೆ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಅಂದಾನಗೌಡ ಚನ್ನವೀರ್ಗೌಡ ಪಾಟೀಲ್ ಸತತ ಐದನೇ ಬಾರಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ಈಚೆಗೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಮಲ್ಲಪ್ಪ ಸಣ್ಣ ಅಂದಾನಪ್ಪ ಪ್ರಭಣ್ಣವರ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಸಹಕಾರ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ್ ಮುಧೋಳ್ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಈ ಘೋಷಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಅಂದಾನಗೌಡ ಪಾಟೀಲ್, ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಸತತ ಐದನೇ ಬಾರಿಗೆ ಈ ಸಂಘದ ಅಧ್ಯಕ್ಷನನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಷ್ಟದ ಅಂಚಿನಲ್ಲಿ ಇದ್ದ ಈ ಸಂಘವನ್ನು ಕಳೆದ 4 ಅವಧಿಯಲ್ಲಿ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಲಾಭದಾಯಕ ಸಂಘವನ್ನಾಗಿ ಮಾಡಿದ್ದೇನೆ. ಸಂಘದ ಶತಮಾನೋತ್ಸವದ ಸಂದರ್ಭದಲ್ಲಿ ಸಂಘಕ್ಕೆ ನೂತನ ಕಟ್ಟಡವನ್ನು ಸಹ ನಿರ್ಮಿಸಲಾಗಿದೆ. ಕಳೆದ ಅವಧಿಯಲ್ಲಿ ಸಂಘವು 2 ಕೋಟಿ ರೂಪಾಯಿ ಸಾಲ ನೀಡಿದೆ. ಈಗ ನಬಾರ್ಡ್ನಿಂದ ಬರಬೇಕಾದ ಅನುದಾನ ಕಡಿಮೆಯಾಗಿರುವುದರಿಂದ ಸಾಲ ನೀಡುವುದು ಕಡಿಮೆಯಾಗಬಹುದು. ಮತ್ತೆ ಮೊದಲಿನ ಸ್ಥಿತಿಗೆ ಬಂದರೆ ರೈತರಿಗೆ ಸಾಕಷ್ಟು ಅನುಕೂಲತೆಗಳನ್ನು ಮಾಡಿಕೊಡಲಾಗುವುದು ಎಂದರು. ಈಗ ಸಂಘವು ಲಾಭದಲ್ಲಿ ಇದ್ದು, ಇದಕ್ಕೆ ಸಂಘದ ಸದಸ್ಯರು ಮತ್ತು ಸಿಬ್ಬಂದಿಯವರು ಕಾರಣರಿದ್ದು, ಅವರನ್ನು ಅಭಿನಂದಿಸುವುದಾಗಿ ಪಾಟೀಲ್ ಹೇಳಿದರು. ಈಚೆಗೆ ನಡೆದ ಚುನಾವಣೆಯಲ್ಲಿ ಆಯ್ಕೆಯಾದ ಸದಸ್ಯರು ಹಾಗೂ ಕ್ಷೇತ್ರ ಹೀಗಿದೆ. ಅಂದಾನಗೌಡ ಪಾಟೀಲ್ ಅಧ್ಯಕ್ಷ, ಸಾಲಗಾರರ ಸಾಮಾನ್ಯ. ಮಲ್ಲಪ್ಪ ಸಣ್ಣ ಅಂದಾನಪ್ಪ ಪ್ರಭಣ್ಣವರ್ ಉಪಾಧ್ಯಕ್ಷ, ಸಾಲಗಾರರ ಹಿಂದುಳಿದ ವರ್ಗ ಅ. ಮಲ್ಲಪ್ಪ ಲಕ್ಷ್ಮಪ್ಪ ಕಳ್ಳಿಗುಡ್ಡ ಸಾಲಗಾರರ ಸಾಮಾನ್ಯ. ಅಂದಪ್ಪ ಭೀಮಪ್ಪ ಹೊಕ್ಕಳ ಸಾಲಗಾರರ ಸಾಮಾನ್ಯ. ಸಿದ್ದಪ್ಪ ಬಾಳಪ್ಪ ಗೆದಿಗೇರಿ ಸಾಲಗಾರರ ಸಾಮಾನ್ಯ. ಅಂದನಗೌಡ ಮುದುಕನಗೌಡ ಪಾಟೀಲ್ ಸಾಲಗಾರರ ಸಾಮಾನ್ಯ. ಶೈಲಜಾ ತಿಮ್ಮನಗೌಡ ಮುಲ್ಕಿ ಪಾಟೀಲ್ ಸಾಲಗಾರರ ಮಹಿಳಾ. ಶಾಂತಮ್ಮ ರುದ್ರಪ್ಪ ತೋಟದ್ ಸಾಲಗಾರರ ಮಹಿಳಾ. ಬಸವರಾಜ್ ರಾಚಪ್ಪ ಬಳ್ಳಾರಿ ಸಾಲಗಾರರ ಹಿಂದುಳಿದ ವರ್ಗ ಬ. ಬಸಪ್ಪ ಹನುಮಪ್ಪ ಮೂಲಿಮನಿ ಸಾಲಗಾರರ ಪರಿಶಿಷ್ಟ ಜಾತಿ. ಹನುಮಪ್ಪ ಬಾಳಪ್ಪ ತೊಂಡಿಹಾಳ್ ಸಾಲಗಾರರ ಪರಿಶಿಷ್ಟ ಪಂಗಡ. ಕಲ್ಲಪ್ಪ ರಾಮಪ್ಪ ಮಡಿವಾಳರ್ ಬಿನ್ ಸಾಲಗಾರರ. ಈ ಸಂದರ್ಭದಲ್ಲಿ ಸದಸ್ಯರೊಂದಿಗೆ ಗ್ರಾಮದ ಅನೇಕ ಗಣ್ಯರು ಉಪಸ್ಥಿತರಿದ್ದರು.